ಕೆನಡಾದ ಪ್ರಧಾನಮಂತ್ರಿ ಜಸ್ಟಿನ್ ಟ್ರೂಡೋ ವಿರುದ್ಧದ ಅವಿಶ್ವಾಸ ನಿರ್ಣಯ ವಿಫಲಗೊಂಡಿದೆ. ಜಸ್ಟಿನ್ ಟ್ರೂಡೋ ಅವರು ಕೆನಡಾದ ಸಂಸತ್ತಿನಲ್ಲಿ ಅವಿಶ್ವಾಸ ಮತದಿಂದ ಬಚಾವಾಗಿದ್ದಾರೆ. ಕುಸಿಯುತ್ತಿರುವ ಜನಪ್ರಿಯತೆ ನಡುವೆ ಸರ್ಕಾರ ರಕ್ಷಿಸುವ ಅಗ್ನಿ ಪರೀಕ್ಷೆಯಲ್ಲಿ ಟ್ರೂಡೋ ಸದ್ಯಕ್ಕೆ ಸಫಲರಾಗಿದ್ದಾರೆ. ಸಂಸತ್ತಿನಲ್ಲಿ ಬಹುಮತ ಕಳೆದುಕೊಂಡಿರುವ ಲಿಬರಲ್ ಸರ್ಕಾರದ ವಿರುದ್ಧ ವಿಪಕ್ಷ ಕನ್ಸರ್ವೇಟಿವ್ ಪಕ್ಷ ಅವಿಶ್ವಾಸ ನಿರ್ಣಯ ತಂದಿತ್ತು. ಬುಧವಾರ ಮಂಡಿಸಲಾಗಿದ್ದ ಅವಿಶ್ವಾಸ ನಿರ್ಣಯ 211-120 ಮತಗಳಿಂದ ವಿಫಲಗೊಂಡಿದೆ. ಟ್ರೂಡೋ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸಿದ್ದು ಯಾಕೆ? ಜಸ್ಟಿನ್ ಟ್ರೂಡೋ ಅವರ ಸರ್ಕಾರ ಬೀಳಲಿದೆಯಾ? ಈ ಅವಿಶ್ವಾಸ ನಿರ್ಣಯದಲ್ಲಿ ಅವರು ಹೇಗೆ ಬಚಾವಾದ್ರು? ಸರ್ಕಾರ ಅಲ್ಪ ಮತದಲ್ಲಿದ್ದರೂ ಅವಿಶ್ವಾಸ ನಿರ್ಣಯ ಗೆದ್ದಿದ್ದು ಹೇಗೆ? ಜಸ್ಟಿನ್ ಟ್ರೂಡೋ ಕುಸಿತಿರುವ ಜನಪ್ರಿಯತೆ ಹಿಂದಿನ ಕಾರಣ ಏನು? ಎಲ್ಲವನ್ನ ವಿವರವಾಗಿ ಹೇಳ್ತೀವಿ ಈ ವಿಡಿಯೋದಲ್ಲಿ. ಎಡ ಒಲವಿನ ನ್ಯೂ ಡೆಮೊಕ್ರೆಟಿಕ್ ಪಾರ್ಟಿ ಅಂದ್ರೆ ಎನ್ಡಿಪಿ ಟ್ರೂಡೋ ಅವರ ಸರ್ಕಾರಕ್ಕೆ 2022ರ ಚುನಾವಣೆ ಬಳಿಕ ಬೆಂಬಲ ಘೋಷಿಸಿತ್ತು. ಆದರೆ ಇತ್ತೀಚೆಗೆ ಸರ್ಕಾರದ ಕ್ರಮಗಳಿಂದ ಅಸಂತುಷ್ಟಗೊಂಡಿದ್ದ ಎನ್ಡಿಪಿ ಹಠಾತ್ ಬೆಂಬಲ ಹಿಂಪಡೆದಿತ್ತು. ಈ ಬೆಳವಣಿಗೆಯ ಕೆಲವೇ ವಾರಗಳ ನಂತರ ಅವಿಶ್ವಾಸ ನಿರ್ಣಯ ಬಂದಿದೆ. ಲಿಬರಲ್ ಸರ್ಕಾರ ಈ ಅವಿಶ್ವಾಸ ಮತವನ್ನ ಗೆದ್ದಿರೋದು ಹೌದು, ಆದರೆ ವಿರೋಧ ಪಕ್ಷಗಳು ಪಟ್ಟು ಬಿಟ್ಟಿಲ್ಲ. ಮುಂಬರುವ ವಾರಗಳಲ್ಲಿ ಮತ್ತೊಂದು ಅವಿಶ್ವಾಸ ನಿರ್ಣಯಕ್ಕೆ ವಿಪಕ್ಷ ತಯಾರಿ ನಡೆಸ್ತಾ ಇದೆ. ಇತ್ತೀಚೆಗೆ ಪ್ರಧಾನಿ ಜಸ್ಟಿನ್ ಟ್ರೂಡೋ ಅವರ ಅನುಮೋದನೆ ರೇಟಿಂಗ್ನಲ್ಲಿ 35% ಕುಸಿತ ಕಂಡು ಬಂದಿದೆ. ಕೆನಡಾ ದೇಶದ ಒಂದು ಕಡೆ ಅಮೆರಿಕ ಇದ್ರೆ ಇತರ ಮೂರು ಕಡೆಗಳಲ್ಲಿ ಮೂರು ಬೇರೆ ಬೇರೆ ಸಾಗರಗಳಿವೆ. ಭಾರತದಂತೆಯೇ ಕೆನಡಾದ ಮೂರು ಕಡೆಗಳಲ್ಲೂ ಕೂಡ ನೀರಿದೆ. 4 ಕೋಟಿ ಜನಸಂಖ್ಯೆಯ ಈ ದೇಶ ನೇಟೋ ಸದಸ್ಯ ಕೂಡ ಹೌದು. ಜಗತ್ತಿನ ಬಹಳ ಶಕ್ತಿಶಾಲಿ ದೇಶಗಳಲ್ಲಿ ಕೆನಡಾ ಕೂಡ ಒಂದು. ಒಟ್ಟಾವಾ ದೇಶದ ರಾಜಧಾನಿ ಆದ್ರೆ ಟೊರೊಂಟೊ ಅತಿ ದೊಡ್ಡ ನಗರ. ಕೆನಡಾ ಸಂವಿಧಾನದ ಪ್ರಕಾರ ನಡೆಯುವ ದೇಶವಾಗಿದ್ದು ಮೂಲಭೂತ ಹಕ್ಕುಗಳಿಗೆ ಇಲ್ಲಿ ಬಹಳ ಮಹತ್ವ ಇದೆ. ಸಂಸತ್ತಿನಲ್ಲಿ ಸೆನೆಟ್ ಮತ್ತು ಹೌಸ್ ಆಫ್ ಕಾಮನ್ಸ್ ಹೆಸರಿನ ಎರಡು ಮನೆಗಳಿವೆ. ಹೌಸ್ ಆಫ್ ಕಾಮನ್ಸ್ ಸದಸ್ಯರ ಸಂಖ್ಯೆ 338, ಸರ್ಕಾರ ರಚಿಸಲು ಬೇಕಾದ ಸಂಖ್ಯೆ 170. ಪ್ರಸ್ತುತ ಕೆನಡಾ ಹೌಸ್ ಆಫ್ ಕಾಮನ್ಸ್ ಸಂಖ್ಯಾಬಲ ಹೀಗಿದೆ. ಲಿಬರಲ್ ಪಾರ್ಟಿ ಆಫ್ ಕೆನಡಾ 153 ಸ್ಥಾನ ಹೊಂದಿದೆ. ಪಕ್ಷದ ನಾಯಕ ಜಸ್ಟಿನ್ ಟ್ರೂಡೋ ಪ್ರಸ್ತುತ ಪ್ರಧಾನಿಯಾಗಿದ್ದಾರೆ. ಕನ್ಸರ್ವೇಟಿವ್ ಪಕ್ಷ 119 ಸೀಟ್ಗಳನ್ನು ಪಡೆದಿದೆ. ಮೂರನೇ ಸ್ಥಾನದಲ್ಲಿರುವ ಬ್ಲಾಕ್ ಕ್ಯೂಬಿಕೋಯಿಸ್ ಪಕ್ಷ 33 ಸ್ಥಾನಗಳನ್ನ ಪಡೆದಿದೆ ಮತ್ತು ನ್ಯೂ ಡೆಮೊಕ್ರೆಟಿಕ್ ಪಾರ್ಟಿ 25 ಸ್ಥಾನಗಳನ್ನ ಪಡೆದಿದೆ. ಎನ್ಡಿಪಿ ಪಕ್ಷದ ನಾಯಕ ಜಗ್ಮೀತ್ ಸಿಂಗ್ ಅವರ ಬೆಂಬಲದ ಮೇರೆಗೆ ಕೆನಡಾ ಸರ್ಕಾರ ನಡೀತಾ ಇದೆ. ಈ ಪಕ್ಷ ಎಡ ನೀತಿಯನ್ನ ಪಾಲಿಸುತ್ತೆ. ಹಾಗಿದ್ರೂ ಖಲಿಸ್ತಾನಿ ನಾಯಕರ ಜೊತೆ ಇವರು ಆಪ್ತರು ಅನ್ನೋ ವರದಿಗಳು ಇವೆ. ಆದ್ರೆ ಇತ್ತೀಚೆಗೆ ಅವರು ತಮ್ಮ ಬೆಂಬಲ ವಾಪಸ್ ಪಡೆದುಕೊಂಡಿದ್ದಾರೆ. ಇದರಿಂದ ಸರ್ಕಾರ ಅಲ್ಪಮತದಲ್ಲಿದೆ. ಕಲ್ಯಾಣ ನೀತಿ, ಆರೋಗ್ಯ ನೀತಿ ಮತ್ತು ಲೇಬರ್ ಯೂನಿಯನ್ಗಳ ಬಗ್ಗೆ ಸರ್ಕಾರದ ನಡೆಯಿಂದ ಅಸಂತುಷ್ಟರಾಗಿದ್ದ ಎನ್ಡಿಪಿ ಬೆಂಬಲ ಹಿಂಪಡೆದಿತ್ತು. ಬೆಂಬಲ ಹಿಂಪಡೆಯುವಾಗ ಲಿಬರಲ್ ಪಕ್ಷ ಮತ್ತು ಕನ್ಸರ್ವೇಟಿವ್ ಪಕ್ಷ ನಡುವೆ ಯಾವುದೇ ವ್ಯತ್ಯಾಸ ಇಲ್ಲ ಅಂತ ಎನ್ಡಿಪಿ ಹೇಳಿತ್ತು. ಆದ್ರೆ ಅವಿಶ್ವಾಸ ನಿರ್ಣಯಕ್ಕೆ ಇವರು ಮತ್ತು ಬ್ಲಾಕ್ ಕ್ಯೂಬಿಕಾಯ್ಸ್ ಪಕ್ಷ ಬೆಂಬಲ ನೀಡಲಿಲ್ಲ. ಚುನಾವಣೆ ಎದುರಿಸೋಕೆ ತಯಾರಿಲ್ಲ ಅನ್ನೋ ಕಾರಣದಿಂದಾಗಿ ಅವಿಶ್ವಾಸ ನಿರ್ಣಯಕ್ಕೆ ಎನ್ಡಿಪಿ ಮತ್ತು ಬ್ಲಾಕ್ ಕ್ಯೂಬಿಕಾಯ್ಸ್ ಪಕ್ಷಗಳು ಬೆಂಬಲ ಕೊಟ್ಟಿಲ್ಲ ಅಂತ ವರದಿಗಳು ತಿಳಿಸಿವೆ. 9 ವರ್ಷಗಳಿಂದ ಅಂದ್ರೆ 2015ರಿಂದ ಜಸ್ಟಿನ್ ಟ್ರೂಡೋ ಕೆನಡಾದ ಪ್ರಧಾನಿ. ಇವರ ತಂದೆ ಪಿಯರೆ ಟ್ರೂಡೋ ಕೂಡ ಪ್ರಧಾನಿ ಆಗಿದ್ದವರು. ಶಾಲಾ ಶಿಕ್ಷಕರಾಗಿಯೂ ಸೇವೆ ಸಲ್ಲಿಸಿರುವ ಟ್ರೂಡೋ ರೇಡಿಯೋದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. 2008ರಲ್ಲಿ ಮೊದಲ ಬಾರಿಗೆ ಸಂಸದರಾದ್ರು. ತಂದೆಯ ಜನಪ್ರಿಯತೆಯ ಲಾಭ ಇವರಿಗೂ ಸಿಕ್ಕಿದೆ. ಪ್ಯಾಟ್ರಿಕ್ ಜಾರ್ಜಿಯೋ ಹೆಸರಿನ ಕನ್ಸರ್ವೇಟಿವ್ ನಾಯಕನನ್ನ ಇವರು ಕುಸ್ತಿಗೆ ಆಹ್ವಾನಿಸಿದ್ದು ಆಗ ದೊಡ್ಡ ಸುದ್ದಿಯಾಗಿತ್ತು. ಮಾಜಿ ಸೈನಿಕ ಮತ್ತು ಕರಾಟೆಯಲ್ಲಿ ಕಪ್ಪು ಬೆಲ್ಟ್ ಪಡೆದಿರುವ ಪ್ಯಾಟ್ರಿಕ್ ಜಾರ್ಜಿಯೋ ಮತ್ತು ಸಾಮಾನ್ಯ ವ್ಯಕ್ತಿಯಾದ ಜಸ್ಟಿನ್ ಟ್ರೂಡೋ ನಡುವಿನ ಕುಸ್ತಿ ಎಲ್ಲರ ಗಮನ ಸೆಳೆದಿತ್ತು. ಎಲ್ಲರೂ ಆಶ್ಚರ್ಯಗೊಳ್ಳುವಂತೆ ಟ್ರೂಡೋ ಈ ಕುಸ್ತಿಯನ್ನ ಗೆದ್ದುಕೊಂಡಿದ್ರು. ಆ ಬಳಿಕ ಅವರ ಜನಪ್ರಿಯತೆ ಗಗನಕ್ಕೇರಿತ್ತು. ಜಾನ್ ಎಫ್ ಕೆನಡಿ ತರಹ ಜನಪ್ರಿಯತೆ ಇವರಿಗೂ ಇತ್ತು. ಎಲ್ಲರನ್ನೂ ತಮ್ಮ ಕಡೆ ಆಕರ್ಷಿಸುವ ಕಲೆನೂ ಇವರಿಗಿತ್ತು. ಆದ್ರೆ ಇತ್ತೀಚೆಗೆ ನೋಡಿದ್ರೆ ಇದೆಲ್ಲವೂ ಮಾಯವಾಗಿದೆ. ಒಂದ್ ಕಾಲದಲ್ಲಿ 63% ಅನುಮೋದನೆ ರೇಟಿಂಗ್ ಇದ್ದ ಟ್ರೂಡೋ ಅವರ ಪ್ರಸ್ತುತ ರೇಟಿಂಗ್ 28%. ಜೀವನ ವೆಚ್ಚದಲ್ಲಿ ಹೆಚ್ಚಳ, ಹೆಚ್ಚುತ್ತಿರುವ ಅಪರಾಧ ದರ ಮತ್ತು ಆರೋಗ್ಯ ನೀತಿಗಳ ವೈಫಲ್ಯದಿಂದಾಗಿ ಟ್ರೂಡೋ ಜನಪ್ರಿಯತೆ ಕಡಿಮೆಯಾಗಿದೆ. 119 ಸೀಟುಗಳನ್ನು ಪಡೆದಿರುವ ಕನ್ಸರ್ವೇಟಿವ್ ಪಕ್ಷದ ನಾಯಕ ಪಿಯರೆ ಪಾಲಿವರ್ ಮುಂದಿನ ಪ್ರಧಾನಿಯಾಗುವ ಎಲ್ಲ ಸಾಧ್ಯತೆಗಳಿವೆ. ಅವರ ಅನುಮೋದನೆ ರೇಟಿಂಗ್ ಕೂಡ ಗಣನೀಯವಾಗಿ ಹೆಚ್ಚಾಗಿದೆ. ಈಗ ಕೆನಡಾದಲ್ಲಿ ಅತಿ ಹೆಚ್ಚು ಅನುಮೋದನೆ ರೇಟಿಂಗ್ ಇರುವ ನಾಯಕ ಇವರು. ಮಾರ್ಚ್ 2025ರಲ್ಲಿ ಕೆನಡಾ ಚುನಾವಣೆ ನಡೆಯಲಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.